ಬಹುದಿನಗಳ ಕನಸಾಗಿರುವ ಕಲಬುರಗಿ ಬೆಂಗಳೂರು ವಿಮಾನ ನೈಟ್ ಲ್ಯಾಂಡಿಂಗ್ ಕೊನೆಗೂ ಸಾಕಾರಗೊಂಡಿದೆ. ನಿನ್ನೆ ಸಂಜೆ 6 ಗಂಟೆ 45 ನಿಮಿಷಕ್ಕೆ ಬೆಂಗಳೂರಿನಿಂದ ಹೊರಟು ಕಲಬುರಗಿಗೆ ರಾತ್ರಿ 8 ಗಂಟೆಗೆ ಲ್ಯಾಂಡ್ ಆಗಬೇಕಿದ್ದ ವಿಮಾನ ತಾಂತ್ರಿಕ ಕಾರಣಗಳಿಂದ ರಾತ್ರಿ 11 ಗಂಟೆ 50 ನಿಮಿಷಕ್ಕೆ ಕಲಬುರಗಿಗೆ ತಲುಪಿ ಕೊನೆಗೂ ಯಶಸ್ವಿ ಲ್ಯಾಂಡ್ ಆಗಿದೆ. ಈ ವಿಮಾನದಲ್ಲಿ ಖುದ್ದು ಕಲಬುರಗಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಪ್ರಯಾಣಿಸಿ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಗೆ ಚಾಲನೆ ನೀಡಿದರು. ಇನ್ನು ಪ್ರಯಾಣಿಕರೊಂದಿಗೆ ಆಗಮಿಸಿದ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ವಿಮಾನ ನಿಲ್ದಾಣಕ್ಕೆ ತಲುಪಿದ ನಂತರ ಹಲವು ಬಿಜೆಪಿ ನಾಯಕರು ಮತ್ತು ನಿಲ್ದಾಣದ ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿಗಳೊಂದಿಗೆ ಕೇಕ್ ಕತ್ತರಿಸಿ ವಿಜಯೋತ್ಸವ ಆಚರಿಸಿ ಶುಭ ಕೋರಿದರು. ನಂತರ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಅವರು, ಇತಿಹಾಸದಲ್ಲಿ ಮೊದಲ ಬಾರಿಗೆ ಬೆಂಗಳೂರು ಮತ್ತು ಕಲಬುರಗಿ ವಿಮಾನ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಮಾಡಲಾಗಿದ್ದು, ಇದರಿಂದ ಕಲ್ಯಾಣ ಕರ್ನಾಟಕ ಭಾಗದ ಜನತೆಗೆ ಅತ್ಯಂತ ಪರಿಣಾಮಕಾರಿಯಾಗಿ ಅನುಕೂಲವಾಗಲಿದೆ ಎಂದರು. ಇನ್ನು ಮುಂದೆ ಕಲಬುರಗಿಯಿಂದ ಮುಂಬೈ, ಕಲಬುರಗಿಯಿಂದ ಮಂಗಳೂರು, ಕಲಬುರಗಿಯಿಂದ ದೆಹಲಿ ವಿಮಾನಯಾನ ಪ್ರಯಾಣಿಸಲು ಶೀಘ್ರದಲ್ಲೇ ಪ್ರಯತ್ನಿಸಲಾಗುವುದು ಎಂದರು. ನಂತರ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಮಾಲಿಕಯ್ಯ ಗುತ್ತೇದಾರ್ ಮಾತನಾಡಿ, ಡಾಕ್ಟರ್ ಉಮೇಶ್ ಜಾಧವ್ ಪ್ರಯತ್ನದಿಂದ ಕಲಬುರಗಿಗೆ ವಿಮಾನ ನೈಟ್ ಲ್ಯಾಂಡಿಂಗ್ ಆಗಿದೆ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಸಚಿವ ಜ್ಯೋತಿರಾದಿತ್ಯ ಶಿಂದೆ ಅವರಿಗೆ ಅಭಿನಂದನೆ ತಿಳಿಸಲಾಯಿತು.
ಸರ್.
हाँ, सदानंद.
ಸ್ಫೂರ್ತಿ ನಮಗೆ.
ओके.
Right sir.
हमारे एमपी साहब मिला था पहले, तो उनके लिए आया फ्लाइट. नहीं रहे तो नहीं. ಸಾಕು ಸಾಕು. ಟಿಶ್ಯೂ ಪೇಪರ್ लो. ಕಲಬುರಗಿ ಜಿಲ್ಲೆಗೆ ಇದೊಂದು ಐತಿಹಾಸಿಕ ದಿನ. ನಮ್ಮ ಲೋಕಸಭಾ ಸದಸ್ಯರಂತ ಡಾಕ್ಟರ್ ಉಮೇಶ್ ಜಾಧವ್ ಅವರು ಏನು ನೈಟ್ ಲ್ಯಾಂಡಿಂಗ್ ಆಗ್ಬೇಕಿಲ್ಲಿ, ಸಾಯಂಕಾಲ ಒಂದು ಫ್ಲೈಟು ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗ್ಬೇಕು, ಬೆಂಗಳೂರಿನಿಂದ ಇಲ್ಲಿ ಬರ್ಬೇಕನ್ನಂತ ನಮ್ಮ ಅನೇಕ ಜನರ ಒಂದು ಭಾವನೆ ಇತ್ತು. ಮಾಡೇ ತೀರ್ತೀನಿ ಅನ್ನೋಂಥ ಒಂದು ಘೋಷಣೆ ಮಾಡಿದರು. ಇವತ್ತು 22ನೇ ತಾರೀಕು ಏನು ಮಾತು ಕೊಟ್ಟಿರೋ ಪ್ರಕಾರ ಟೆಕ್ನಿಕಲಿ ವಿಳಂಬ ಆಗಿರ್ಬೋದು, ಆದರೆ ವಿಮಾನ ಬಂದಿದೆ. ಉಮೇಶ್ ಜಾಧವ್ ಅವರು ಸ್ವತಃ ಬೆಂಗಳೂರಿನಿಂದ ವಿಮಾನದಲ್ಲಿ ಕೂತು ಕಲಬುರಗಿಗೆ ತಂದು ಇವತ್ತು ಅವರ ಕೆಲಸವನ್ನು ಪೂರೈಸಿದ್ದಾರೆ. ಇದು ವಿಶೇಷವಾಗಿ ನಾನು ಕೂಡ ನಮ್ಮ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಅಂತ ನರೇಂದ್ರ ಮೋದಿಜಿಯವರಿಗೂ, ಈ ಇಲಾಖೆ ಸಚಿವರಂಥ ಜ್ಯೋತಿರಾದಿತ್ಯ ಸಿಂಧೆ ಅವರಿಗೂ, ನಮ್ಮ ಲೋಕಸಭಾ ಸದಸ್ಯರಿಗೂ ಮತ್ತು ಏರ್ಪೋರ್ಟ್ ಅಥಾರಿಟಿ ಅಲಯನ್ಸ್ದ ಎಲ್ಲ ಮುಖ್ಯಸ್ಥರು ಕೂಡ ಭಾಳಷ್ಟು ಇದಕ್ಕೆ ಮುತುವರ್ಜಿ ವಹಿಸಿ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರ ಕೊಟ್ಟಿದ್ದಕ್ಕೆ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ऐतिहासिक दिन है, 22 फरवरी 2024. अभी 12 बजकर 2 मिनट हो रहा है. टीवी 23rd को हम पहुंचे हैं 3 मिनट पहले.
हमारा ये Kalyan Karnataka divisional headquarters Gulbarga Kalaburagi में nightlanding का पहला फ्लाइट आज बेंगलुरु से कलबुर्गी आके लैंड हुआ है। बहुत सक्सेसफुली लैंड हुआ है। बहुत खुशी से पूरे लोग आज हम इस फ्लाइट में आए। ये इंग्लिश में बोलते हैं one more feather on the cap बोल के बोलते हैं। मैं कल हमारे मंत्री से, शिंदे साहब से हम बात किए। उनके मदर का तबीयत ठीक नहीं, वो एडमिट हुए हॉस्पिटल में। यहाँ से मुंबई, यहाँ से मंगलोर, यहाँ से दिल्ली फ्लाइट भी शॉर्टली हम चालू करने का कोशिश कर रहे हैं। मेरे साथ
ಶ್ರೀ ಸಾಯಿ ಅರ್ತ್ ಮೂವರ್ಸ್ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಈ ಕಂಪನಿ ರೈತರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ, ಬಾವಿ ನಿರ್ಮಾಣ, ಹೀಗೆ ರೈತರ ಜಮೀನಿನಲ್ಲಿ ಅತಿ ಕಡಿಮೆ ಬೆಲೆಗೆ ಸೇವೆ ಒದಗಿಸುತ್ತಿದ್ದಾರೆ. ಸುಮಾರು 200 ಕಿಲೋಮೀಟರ್ ವರೆಗೆ ಇವರು ತಮ್ಮ ಸೇವೆಯನ್ನ ನೀಡುತ್ತಿದ್ದು, ರೈತರು ಇದರ ಸದುಪಯೋಗ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಂತೋಷ್ ರಾವುತ್, ಮೊಬೈಲ್ ಸಂಖ್ಯೆ 9860163636. ಇಂದೇ ಸಂಪರ್ಕಿಸಿ.
नमस्ते, मैं संतोष मालिक, वो इटाची ओनर है। हमारा काम बावड़ी खोदने का है, कृषि होंडा भी करते हैं हम। हम कम से कम 100-200 किलोमीटर के बीच में कर दे सकते हैं और इसमें एजेंट फीजेंट कोई नहीं है। मैं एकदम कम से कम रेट में आपको कर कर देंगे। एकदम अच्छा क्वालिटी है। एक बार हमको मौका दीजिए, अच्छा करके देंगे।
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, ಕಲಬುರಗಿ. ದೀರ್ಘಕಾಲದ ಸಮಸ್ಯೆಗಳಾದ ಸೊಂಟ ನೋವು, ಮೊಣಕಾಲು ನೋವು, ಬೆನ್ನು ನೋವು, ಬಿಪಿ, ಶುಗರ್, ಕೂದಲು ಉದುರುವಿಕೆ ಹೀಗೆ ಮುಂತಾದ ಸಮಸ್ಯೆಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ವಿಶೇಷ ಚಿಕಿತ್ಸೆಗಳಾದ ಕೈರೋಪ್ರಾಕ್ಟಿಕ್ ಚಿಕಿತ್ಸೆ, ಕಪ್ಪಿಂಗ್ ಥೆರಪಿ, ಅಕ್ಯುಪ್ರೆಷರ್, ಪಂಚಕರ್ಮ ಸೇರಿದಂತೆ ಮುಂತಾದ ಸೌಲಭ್ಯಗಳು ನೀಡಲಾಗುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, ರಾಣೇಶ್ವರ ದರ್ಗಾ ರಸ್ತೆ, ಕೃಷಿ ವಿದ್ಯಾಲಯ ಎದುರುಗಡೆ, ಕಲಬುರಗಿ. ಸಂಪರ್ಕಿಸುವ ಸಂಖ್ಯೆ 6360061559.